ನಮಸ್ಕಾರ ಗೆಳೆಯರೇ, ನಮ್ಮ ಚಾನಲ್ ಓಪನ್ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಒಂದು, ಕರ್ನಾಟಕದ ಪ್ರಮುಖ ಶಾಖೋತ್ಪನ್ನ ಕೇಂದ್ರ ಎಲ್ಲಿದೆ? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ರಾಯಚೂರು ಹತ್ತಿರ ಶಕ್ತಿನಗರದಲ್ಲಿದೆ. ಪ್ರಶ್ನೆ ಎರಡು, ಅಮೋಘವರ್ಷ ನೃಪತುಂಗನು ಯಾವ ರಾಜವಂಶಕ್ಕೆ ಸೇರಿದವನು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ರಾಷ್ಟ್ರಕೂಟ ವಂಶಕ್ಕೆ. ಪ್ರಶ್ನೆ ಮೂರು, ಬೆಂಗಳೂರಿನ ಪ್ರಮುಖ ಲಾಲ್ಬಾಗ್ ಉದ್ಯಾನವನವನ್ನು ಸ್ಥಾಪಿಸಿದವರ್ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಹೈದರ್ ಅಲಿ ಅವರು. ಪ್ರಶ್ನೆ ನಾಲ್ಕು, ಏಕೀಕರಣಕ್ಕೆ ಮೊದಲು ಕರ್ನಾಟಕ ಎಷ್ಟು ಸಂಸ್ಥಾನಗಳ ಆಡಳಿತದಲ್ಲಿ ಹಂಚಿಕೆಯಾಗಿ ಹೋಗಿತ್ತು? ಸರಿಯಾದ ಉತ್ತರ ಇಪ್ಪತ್ತೆರಡು ಆಡಳಿತದಲ್ಲಿ ಹಂಚಿಕೆಯಾಗಿತ್ತು. ಪ್ರಶ್ನೆ ಐದು, ಪ್ರಸಿದ್ಧ ಪಿಸುಗುಟ್ಟುವ ಭವನ ಯಾವುದು? ಸರಿಯಾದ ಉತ್ತರ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಬಿಜಾಪುರದ ಗೋಲಗುಮ್ಮಟ. ಪ್ರಶ್ನೆ ಆರು, ಉಡುಪಿಯಲ್ಲಿನ ಶ್ರೀಕೃಷ್ಣ ಮೂರ್ತಿಯನ್ನು ಸ್ಥಾಪಿಸಿದವರ್ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಮಾಧ್ವಾಚಾರ್ಯರು. ಏಳನೇ ಪ್ರಶ್ನೆ, ಕರ್ನಾಟಕದ ಕೊನೆಯ ಅಭಿಷಿಕ್ತ ದೊರೆ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಸರಿಯಾದ ಉತ್ತರ ಮೈಸೂರಿನ ಜಯಚಾಮರಾಜ ಒಡೆಯರ್. ಎಂಟನೇ ಪ್ರಶ್ನೆ, ಕೊಲ್ಲೂರಿನ ಮೂಕಾಂಬಿಕೆಗೆ ಚಿನ್ನದ ಖಡ್ಗ ಅರ್ಪಿಸಿದ ರಾಜಕಾರಣಿ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಎಂ ಜಿ ರಾಮಚಂದ್ರನ್. ಒಂಬತ್ತನೇ ಪ್ರಶ್ನೆ, ಮೈಸೂರಿನ ಹುಲಿ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್. ಹತ್ತನೇ ಪ್ರಶ್ನೆ, ಕರ್ನಾಟಕದ ಲೋಕಶಕ್ತಿ ಪಕ್ಷದ ಸ್ಥಾಪಕರಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ರಾಮಕೃಷ್ಣ ಹೆಗಡೆಯವರು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.